ಲೇ ಸೀನಪ್ಪ, ಕುಪ್ಪಳ್ಳಿಗೆ ಹೋಗೋ ರೋಡ್ ಏನ್ಲ ಇಂಥ ಚಂದಕೈತೆ? ಏ ಸಖತ್ತಾಗೈತ್ ಕಳ್ಳ. ಆ ಕಡೆ ಈ ಕಡೆಗೆಲ್ಲ ಗಿಡ ಮರ ಬಳ್ಳಿ ಆ, ಹಚ್ಕೋ ಹಚ್ಕೈತಪ್ಪ, ಚಂದಕೈತ್ ಕಣವು. ಗೌಡ್ರೆ, ಚಂದಕೈತೆ ಅಂತ ಕೇಳ್ತೀರ ನೀವು? ಆಹಾ, ಮಲ್ನಾಡು ಕಣ್ರಿ ಗೌಡ್ರೆ, ಇದು ಮಲ್ನಾಡು. ಆ ಮಳೆಗಾಲ ಬಂತು ಅಂತ ಅಂದ್ರೆ ಹಚ್ಚ ಹಸ್ರಾಗಿ ಸ್ವಚ್ಛಂದವಾಗಿರ್ತೈತೆ ಗೌಡ್ರೆ. ಏ ಮಲ್ನಾಡಾಗೆ ಇರೋ ಜೀವನನೇ ಒಂಥರ ಚಂದ ಕಣ್ರಿ ಗೌಡ್ರೆ. ಹ್ಞೂ, ತಣ್ಣಗಿರ್ತೈತಿ ಮಳೆಗಾಲದಾಗ ಯಾವಾಗ್ಲೂ. ಏನಂದ್ರೆ ಬಟ್ಟೆ ಒಣಗಲ್ಲ, ಅದೇ ಬೇಜಾರು. ಹೆಂಗಸ್ರು ಒಗದಾಕ್ತಾರಲ್ಲ ಬಟ್ಟೆ, ಒಣಗಲ್ಲ. ಹ್ಞೂ ಸೀನಪ್ಪ, ಎಶಟೇನ ಒಂದು ಒಳ್ಳೆ ಚಂದಕ್ಕಿರೋದೊಂದು ಹಾಡು ಹೇಳಲ್ಲ ನೋಡೋಣ, ಹೆಂಗೆ ಹೇಳ್ಚ? ಹೇಳ್ತೀನಿ ಕೇಳ್ರಿ ಗೌಡ್ರೆ. ನಾವಾಡುವ ನುಡಿಯೇ ಕನ್ನಡ ನುಡಿ, ಚಿನ್ನದ ನುಡಿ, ಸಿರಿಗನ್ನಡ ನುಡಿ. ನಾವಿರುವ ತಾಣವೇ ಗಂಧದ ಗುಡಿ, ಅಂದದ ಗುಡಿ, ಚಂದದ ಗುಡಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ನಾವಿರುವ ತಾಣವೇ ಗಂಧದ ಗುಡಿ. ಸೀನಪ್ಪ, ನಿಲ್ಲಿಸ್ಲ ನಿಲ್ಲಿಸ್ಲ, ಇದೇ ಕಣ್ಲ, ನಿಲ್ಸೋ ನಿಲ್ಸೋ, ಇದೇ ನಿಲ್ಸೋ. ಲೇ ಬೋರಜ್ಜ, ಪೂಜಾರಪ್ಪರೇ, ನೋಡ್ರಿ, ಇದೇ ಕಣ್ರೆ ಕುವೆಂಪು ಮನೆ ಇದೇನಾ? ಹಾ, ಆ ಮಹಾಪುಣ್ಯಾತನ ಮನೆ ಇದೇ ನೋಡಪ್ಪ. ನಾವ್ ಅಲ್ಲಿಂದ ನೋಡ್ಬೇಕು ಅಂತ ಬಂದಿದ್ದು, ಈಗ ಇದೇ ಕುವೆಂಪು ಮನೆ ನೋಡ್ರಪ್ಪ.
ಅಲ್ಲ ಕಣ್ರಿ ಗೌಡ್ರೆ, ಇಲ್ಲಿ ಹಟ್ಟಿ ಮುಂದ್ ನಿಲ್ಸಿ ಮನೆ ನೋಡ್ರಿ ಮನೆ ನೋಡ್ರಿ ಅಂತಂದ್ರೆ ಒಳಗ್ ತೋರ್ಸ್ರಿ, ಒಳಗ್ ಕರ್ಕೊಂಡೋಗಿ ಏನೇನೈತೆ ನಾವೇನ್ ನೋಡಿದೀವಿ.
ಇದ್ಯಾಕೆ ಬೋರಜ್ಜ ನೀನು ಆತ್ರಿಗೆ ಟಾಂಜನ ಎಡ್ದಂಗ ಆಡ್ತಿದ್ಯಾ? ಅದಂಗ ಹೇಳ್ತಾರಲ್ಲ, ಆಗ ತಕ ಇದ್ಲಂತೆ ಆರ ತಕ ಇರ್ಲಿಲ್ಲ ಅಂತ ಅಂತಂದ್ ನೀನು. ಹ್ಮ್, ಈಟೋದಿನ್ ತಕ ಬರೋ ತಕ ಸುಮ್ನಿದ್ದು ಮನೆ ಬಾಗ್ಲಿಗೆ ಬಂದ್ಮೇಲೆ ಒಳಗ್ ನಡೀರಿ ಒಳಗ್ ನಡೀರಿ ಅಂತಾನ ನೀನ್ ಬಲಂತ ಮಾಡಿರಿ. ಹೋಗಂತಡಿ, ನೋಡಕ್ಕೆ ಬಂದಿದೀವಿ ಅಲ್ಲಿಂದ ನಾ ಅಂತದ್ರಾಗಿ ನೀನ್ ತೋರಿಸ್ದಂಗೆ ಕರ್ಕೊಂಡು ಹೋಗ್ತೀವೇನು? ತೋರಿಸೇ ಕರ್ಕೊಂಡು ಹೋಗ್ತೀನಿ, ತಲೆ ಕೆಡಿಸಬೇಡ. ಅದ್ಕಿನ ಮುಂಚೆ ಮನೆ ಒಳಗೆ ಹೋದ್ಕಿನ ಮುಂಚೆ ಒಂದೀಟ್ ಕುವೆಂಪು ಬಗ್ಗೆ ತಿಳ್ಕೊಂಡು ಹೋಗನ್ಕಂಡ್ರಿ. ಹಾ, ಯಪ್ಪ ಪುಣಾತ್ಮ ಕಣಪ್ಪ, ಈ ಅಪ್ಪನ ಹೆಸರು ಗೊತ್ತಲ್ಲ ನಿಮ್ಗೆ? ಕುವೆಂಪು, ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ ಅಂತ. ಆ, ಕುವೆಂಪು ಹೆಸರು ಪುಟ್ಟಪ್ಪ ಅಂತ ಕಣ್ರಿ. ಹಾ, ಇವರು ದಿವಸ ಕವನಗಳ್ನು ಬರ್ದೇವ್ರಿ, ಕಾದಂಬರಿಗಳ್ನು ಬರ್ದೇವ್ರಿ. ಜ್ಞಾನಪೀಠ ಪ್ರಶಸ್ತಿ ಬಂದೈತ್ ಕಣ್ರಿ. ಆ ಪದ್ಮಭೂಷಣ ಪ್ರಶಸ್ತಿ ಬಂದೈತೆ, ಆ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದೈತೆ. ಇನ್ನು ಏನೇನೋ ಬಂದೇವ್ ಕಣ್ರಿ, ನನಗೆ ಇಷ್ಟೇ ನೆನಪಿಗೆ ಬರ್ತಿರೋದು. ಬಹಳ ದೊಡ್ಡ ಮನ್ಸ ಕಣ್ರಿ, ದೊಡ್ಡ ಮನ್ಸ. ರಾಮಾಯಣ ದರ್ಶನಂ ಅಂತ ಒಂದು ಮಹಾಕಾವ್ಯನೇ ಬರ್ದೇವ್ರಿ. ಹಾ, ಆ ಕಾವ್ಯ ಅದನ್ನ ಬರ್ದಿರೋದ್ರಿಂದ ಅವರಿಗೆ ಇದು ಸಿಕ್ಕಿರೋದು, ಪ್ರಶಸ್ತಿಗಳು ಸಿಕ್ಕಿರೋದು.
ಅಲ್ಲ ಕಣ್ಣ ಸೀನಪ್ಪ, ಈ ಅಪ್ಪ ಕುವೆಂಪುಗೆ ಮದುವೆ ಗಿದ್ವೆ ಆಗಿತ್ತೆ? ಮಕ್ಕಳು ಮರಿ ಇದ್ವೆ?
ಏ ಬೋರಜ, ಮದುವೆ ಆಗಿದ್ರು ಕಣ್ರಿ ಅವರು. ನಮ್ಮ ನಿಮ್ಮಂತ ಮನ್ಸ್ರೇನ ಕುವೆಂಪು ಅಂದ್ರೆ? ಥೋ, ಅವ್ರಿಗೆ ಮದುವೆ ಆಗಿತ್ತು. ಆ, ಹೇಮಾವತಿ ಅಂತ ಹೆಂಡತಿ ಹೆಸರು. ಹಾ, ಇನ್ನು ಮಕ್ಕಳು ಬಂದ್ರೆ ಆ ಎರಡು ಗಂಡು ಎರಡು ಹೆಣ್ಣು. ಆ, ಪೂರ್ಣಚಂದ್ರ ತೇಜಸ್ವಿ, ಕೋಕಿಲೋದಯ ಚೈತ್ರ, ಇವರಿಬ್ರು ಗಂಡು ಮಕ್ಕಳು. ತಾರಿಣಿ ಮತ್ತೆ ಇಂದುಲೇಖ ಅಂತ ಇಬ್ರು ಹೆಣ್ಮಕ್ಳಿದ್ರು. ಅವ್ರಿಗೂ ಮದುವೆ ಆಗಿ ಮಕ್ಕಳು ಮರಿ ಎಲ್ಲ ಇದ್ವು ಕಣ್ರಿ. ನಮ್ಮ ನಿಮ್ಮಂತ ಮನ್ಸ್ರೇನ ಅವರು? ಬೆಂಗಳೂರು ತುಮಕೂರೆಲ್ಲ ಓಡಾಡೋರು ಕಣ್ರಿ.
ಲೇ ಸೀನಪ್ಪ, ಈ ಆಮೇಲೆ ನಿಂತ್ಕೊಂಡು ಮಾತಾಡೋಣ, ಒತ್ತಾಕೈತೆ ನಡಿ. ಆ ಒಳಗಾಸಿ ನೋಡ್ಕೊಂಡು ಏನೇನೈತೆ ಮನೆ ಒಳಗೆ ನೋಡ್ಕೊಂಡ್ ಬರೋಣ. ಅವ್ ಯಾತ ಹಳೆವೆಲ್ಲ ಇಕ್ಕೇವ್ರು ಅಂದ್ಕೊಳೋ ಹಳೆ ಕಾಲದವನ್ನೆಲ್ಲನ. ಕುವೆಂಪು ಇದ್ದಾಗ ಅವ್ರ ಕನ್ನಡಕ, ಪುಸ್ತಕ, ಕೋಲು, ಆ ಅವರೆಲ್ಲ ಮಾಡ್ಕೊಂಡು ತಿಂಬ ಅಡುಗೆ ಸಾಮಾನುಗಳೆಲ್ಲ ಇಕ್ಕೇವ್ರಂತೆ. ಹಂಗಾಸಿ ಹಂಗಾಸಿ ಹೋಗಿ ನೋಡ್ಕೊಂಡು ಬರೋ ನಡಿ ಹೋನ.
ಗೌಡ್ರೆ, ನಾನು ಕುವೆಂಪು ನಾಲ್ಕು ಸಾಲ ಹೇಳಲೇಬೇಕು. ಇಲ್ಲಿಗೆ ಬಂದ್ಮೇಲೆ ನಾನು ಹೇಳ್ದಂಗೆ ಹೋಗಲ್ಲ, ಹೇಳ್ತೀನಿ ಕೇಳಿಸ್ಕೊಂಬಿಡ್ರಿ. ಮಲ್ನಾಡಿನ ಬಗ್ಗೆ ಒಂದು ಸಾಲು ಬರ್ದೇವ್ರೆ ಗೌ ಗೌಡ್ರೆ ಕುವೆಂಪು. ಏ ಕೇಳೋಕು ಒಂದು ಆನಂದವಾಕೈತೆ, ಹೇಳ್ತೀನಿ ಕೇಳ್ರಿ.
ಥೂ, ಆ ಕಾರ್ನಾಗ ಹೇಳಿವಿಂತ ನಡಿಯಲ್ಲ. ಏ, ಅವು ಇಲ್ಲಿಗೆ ಬಂದ್ಮೇಲೆ ಅವೆಲ್ಲ ಹೇಳ್ಕೊಂಡ್ ಕೊಂಡ್ರೆ ಹಂಗಲ್ಲ ಗೊತ್ತಾಗಲ್ವಲ್ಲ ಸೀನಪ್ಪ. ಬರುವಾಗನ ಹೇಳಿಲ್ಲ, ಇಲ್ಲ ಹೋಗುವಾಗನ ಹೇಳ್ತೀನಿ ಅಂಬ್ಲಿಲ್ಲ, ಇಲ್ಲಿ ಮನೆ ಮುಂದೆ ಹೇಳ್ಬೇಕು ಅಂತ ಕುಕೊಂಡಿದ್ದ. ಏ ಹೇಳಪ್ಪ ಆತ, ನಿಂದೊಳ್ಳೇದು ಕಣಲಿ.
ಹೇಳ್ತೀನಿ ಕೇಳ್ರಿ ಗೌಡ್ರೆ, ಮಲ್ನಾಡಿನ ವಾತಾವರಣದ ಬಗ್ಗೆ ಪ್ರಕೃತಿ ಬಗ್ಗೆ ಬರೆದಿರೋದು ಕುವೆಂಪು ಇದನ್ನ ಹೇಳ್ತೀನಿ ಕೇಳ್ರಿ. ಸದ್ದಿರದ ಪಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆ ಎಡೆಯಲ್ಲಿ ಗುಡಿಸಲೊಂದಿರಲಿ, ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳಿಂಚರವು ಕಲೆಯು ತಲೆಯಲೆಯಾಗಿ ತೇಲಿ ಬರುತ್ತಿರಲಿ, ಅಲ್ಲಿ ಬಳಿ ಪಸಲೆಯಲಿ ದನಗಳಂಬ ಎಂಬ ದನಿಯು ದನ ಕಾಯುವನ ಕೊಳಲೊಡನೆ ಬರಲಿ, ಸದ್ದಿರದ ಪಸುರೊಡೆಯ ಮಲೆನಾಡ ಬನಗಳಲ್ಲಿ ಮೊರೆವ ತೊರೆ ಎಡೆಯಲ್ಲಿ ಗುಡಿಸಲೊಂದಿರಲಿ.
ಲೇ ಲೇ ಸೀನಪ್ಪ, ಇದೇ ತರ ದಬ್ದ ಕಲ್ಲಹಾಕಿ ಲಡ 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 ಅಂದಂಗಂದೆ ನಮ್ಗೆ ಅರ್ಥ ಆಗಲ್ಲ, ನಿನಗೆ ಮರ್ತೋಗಲ್ಲ. ಅದೇನು ಒಂದಿಟ್ಟು ಅರ್ಥ ನಾನು ಹೇಳಲೇ, ಅದು ಯಾತಂಗಂದ್ರಿ?
ಏಯ್ ಬೊರಜ, ಹೇಳ್ತೀನಿ ಕೇಳು. ಸದ್ದಿರದ ಪಸುರೊಡೆಯ ಮಲೆನಾಡ ಬನಗಳಲ್ಲಿ ಅಂತಂದ್ರೆ ಒಂಥರ ಸದ್ದಿಲ್ದಂಗೆ ಕುಯ್ ಅಂತಿರ್ತಕ್ಕಂಥ ಒಂದು ಕಾಡ್ನಾಗೆ ಮೊರೆವ ತೊರೆ ಎಡೆಯಲ್ಲಿ ಗುಡಿಸಲೊಂದಿರಲಿ. ಮೊರೆವ ತೊರೆ ಎಡೆ ಅಂದ್ರೆ ಒಂದು ಹಳ್ಳದ ಮಗ್ಲಾಗೆ ನೀರರಿಯ ಜಾಗದಾಗೆ ನಮ್ದೊಂದು ಪಕ್ಕದಾಗ ಒಂದು ಗುಡ್ಲಿದ್ದು ಬಿಟ್ರೆ ಆಹಾ, ಅಲ್ಲಿ ಹೆಂಗಿರ್ತೈತಿ. ಅಲ್ಲಿ ಗಿಳಿ ಗೊರವಂಕ ಕೋಗಿಲೆಗಳಿಂಚರವು. ಅಲ್ಲಿ ಗಿಳಿ ಕೋಗಿಲೆ ಆ ಆ, ಗೊರವಂಕ, ನಾವು ಈಗ ಎಲ್ಲ ಪ- ಪಕ್ಷಿಗಳದೆಲ್ಲ ಶಬ್ದಗಳು ಕಿವಿ ನಮ್ಮ ಕಿವಿ ಕೇಳ್ತಿದ್ರೆ ಕಲೆಯು ತಲೆ ಅಲೆಯಾಗಿ ತೇಲಿ ಬರುತ್ತಿರಲಿ. ಇವೆಲ್ಲ ಸೌಂಡು ಶಬ್ದಗಳೆಲ್ಲ ನಮ್ಮ ಕಿವಿಗೆ ಅಲೆ ಅಲೆಯಾಗಿ ಕೇಳಿ ಬರಲಿ.
ಅಲ್ಲಿ ಬಳಿ ಪಸಲೆಯ ದನಗಳಂಬ ಎಂಬ, ಅಲ್ಲಿ ಬಳಿ ಪಸಲೆಯಲ್ಲಿ ದನಗಳಂಬ ಎಂಬ, ಅಲ್ಲೇ ಮೇಯ್ತಿರ್ತಕ್ಕಂಥ ದನಗಳ ಅಂಬಾ ಅಂಬ ದನಿಯು ದನ ಕಾಯುವನ ಕೊಳಲೊಡನೆ ಬರಲಿ. ದನ ಕಾಯ್ತಿರ್ತಾನಲ್ಲ, ಒಂದು ಪಿಳಂಗೋವಿ ಸೌಂಡ್ ಜೊತೆ ಬಂದು ಬಿಡ್ಲಿ ಅಂತನ. ನೋಡಿ ಎಂತ ಚಂದ ಕೇಳವ್ರಿ. ಏ ನೋಡ ಅವು ಪದಗಳು ನೋಡ್ರಿ ಎಂತ ಚೆನ್ನಾಗಿ ಇದಾವೆ. ನಿಮ್ಗೆ ಅರ್ಥ ಆಗಲ್ಲ, ನನಗೆ ಹೇಳಕ್ ಬರಲ್ಲ. ಬರ್ರಿ ಹೋಗಿ ನೋಡ್ಕೊಂಡು ಲಾಸಿ ಲಾಸಿನ ಏನೇನೈತೆ ಅವ್ರ ಮನೆ ನೋಡ್ಕೊಂಡು ಹೋಗ್ ಬರ್ರಿ, ಅದ ನಾನು ಆಗ್ಲಿ.
ಲೇ ಸೀನಪ್ಪ, ನೀವು ಮೂವರು ಇಲ್ಲೇ ನಿಂತ್ಕೊಂಡ್ರಲ್ಲ, ಒಳಗೆ ಹೋಗಕ್ಕೆ ಟಿಕೆಟ್ ತಗೊಂಬರ್ಬೇಕು, ತಾಂಬತ್ತೀನಿ. ಹತ್ತತ್ತು ರೂಪಾಯಿ ನನ್ನ ಟಿಕೆಟು, ತಾಂಬತ್ತೀನಿ.
ಏ ಬೋರಜ, ಇಲ್ಲಿ ಕುವೆಂಪು ಮನೆ ಬೆಳಿಗ್ಗೆ ಒಂಬತ್ತುವರೆಯಿಂದನ ರಾತ್ರಿ ಆರೂವರೆ ತನಕ ಓಪನ್ ಇರ್ತೈತಿ, ಬಂದ್ ನೋಡ್ಕೊಂಡು ಹೋಗ್ಬೋದು. ಇನ್ನೊಂದ್ ಏನ್ ಗೊತ್ತೇ, ಒಳ್ಳೆ ಕೆಲಸ ಮಾಡಿರೋದು, ಒಳಗೆ ಯಾರು ಮೊಬೈಲ್ ಯೂಸ್ ಮಾಡಂಗಿಲ್ಲ. ಹಾ, ಫೋನ್ ಆಗ್ಲಿ ಮೊಬೈಲ್ ಆಗ್ಲಿ ಕ್ಯಾಮ್ರಾ ಆಗ್ಲಿ ಯಾರು ತಗೊಂಡ್ ಹೋಗಂಗಿಲ್ಲ. ಅದೊಂದು ಸ್ಟ್ರಿಕ್ಟ್ ಮಾಡ್ಬಿಟ್ಟವ್ರಿ. ಯಾಕೆಂದ್ರೆ ಎಲ್ಲ ಫೋಟೋ ತಗೊಂಡು ಹೋಗ್ಬಿಟ್ಟು ಅಲ್ಲೂ ಇಲ್ಲೆಲ್ಲ ಹಾಕಿ ಬಿಡ್ತಾರೆ, ಯಾರು ಬಂದು ನೋಡ್ತಾರಪ್ಪ ಇದನ್ನ? ಎಲ್ಲ ಅದ್ರ ಮೊಬೈಲ್ನಾಗು ಟಿವಿಗೆ ನೋಡ್ಕೊಂಡು ಸುಮ್ಮನೆ ಆಗ್ತಾರೆ ಎಂದು ಒಳ್ಳೆ ಕೆಲಸ ಮಾಡ್ಯವ್ರಿ. ಮೊಬೈಲ್ ಯಾರು ಬಳಸಬಾರ್ದು ಅಂತನ ಆಯ್ಕೆ ಅವ್ರು ಬೋರ್ಡ. ಬರೀ ಹೋಗೋಣ ಆ ಕಡೆ ಗೌಡ್ರು ಟಿಕೆಟ್ ತಗೊಂಡವ್ರಲ್ಲಿ.
ಲೇ ಲೇ ಸೀನಪ್ಪ, ನೀನ್ ಜಾಸ್ತಿ ಮಾತಾಡಕ್ ಹೋಗ್ಬೇಕಣ್ಣ, ನಿನ್ ಬಾಯಿ ಗಮ್ ಅಂತೈತಿ. ಹ್ಮ್ ನೀನ್ ಜಾಸ್ತಿ ಮಾತಾಡಕ್ ಹೋಗ್ಬೇಡ, ಸುಮ್ನೆ ಒಳಗ್ ಬಂದು ಅಲಾಸಿ ಅಲಾಸಿ ನೋಡ್ಕೊಂಡು ಅದೇ ಬಂದ್ಬಿಡು. ನೀನು ಮೊದ್ಲೇ ಮಾತಾಡಿದ್ರೆ ಊರ್ ಬಾಯಿ ಮಾಡ್ತಿ, ಕಿರುಸ್ತೀಯ, ಅಲ್ಲಿ ಯಾರನ್ನ ಹಿಡ್ಕೊಂಡು ಒಯ್ಗಿದಾರು. ಹಾ, ನೀನ್ ಸುಮ್ಮನೆ ಅಲಾಸಿ ಹಂಗ್ ಬಂದು ನೋಡ್ಕೊಂಡ್ ಬೇಕಾದ್ರೆ ಹೊರಗ್ ಬಂದು ಕಾರ್ನ ಯೋಟನ ಮಾತಾಡ್ ನೀನು.
ಏಯ್ ಬೋರಜ, ನೀನ್ ತಲೆ ಕೆಡಿಸ್ಕೊಬೇಡ, ಸುಮ್ಕಿರು. ನಾನು ನಿಮ್ಗೇನು ತೊಂದರೆ ಕೊಡಲ್ಲ, ನಿಮ್ಮ ಪಾಡಿಗೆ ನೀವು ನೋಡ್ರಿ, ನನ್ನ ಪಾಡಿಗೆ ನಾನು ನೋಡ್ತೀನಿ. ತಲೆ ಕೆಡಿಸ್ಕೋಬೇಡ ಬೋರಾಜ, ನಡೀರಿ ಹೋಗೋಣ.
ನೋಡ್ಲಾ ಬೋರಾಜ, ಆಗಿನ ಕಾಲದ ಮನೆಗಳ್ನ ನೋಡಕ್ಕೆ ಒಂಥರ ಚಂದ ಕಣ್ಲಿ. ಹಾಂ ನೋಡಿ, ಎಲ್ಲ ರಿಪೀಸ್ಗಳು, ಜನತೆ ನೋಡಿ ಹೆಂಗ ಇದಾವೆಲ್ಲನ. ಹಾ, ಎಲ್ಲ ಮರದ ಸಾಮಾನ್ಯ ಕಣಲಿ. ನೆಲ ನೋಡು, ಗಾರೆ ನೆಲ ಎಂತ ಚಂದಕೈತಿ. ಇವಾಗ ನಾರಿ ಆತ್ಯಾತ ಕಟ್ಟಿಸ್ತಾರೆ, ಕಂಬಿಗಳಂತೆ ಕಬ್ಬಣಂತೆ. ನೋಡು ಅವಾಗ ಎಲ್ಲ ಮರದ ಡಿಮ್ಗಳು ಎಂತ ಚಂದಕೈತಿ, ನೋಡಕ್ ಒಂಥರ ಲಕ್ಷ್ಮಣ ಕಾಮೈತೆ ಅಲ್ಲ ಬೋರಾಜ.
ನಿಜ ಗೌಡ್ರೆ, ನೀವ್ ಹೇಳೋದು ನೂರಕ್ ನೂರ್ ನಿಜ. ಆಗಿನ ಹಳೆ ಮನೆಗಳೇ ಚಂದ. ಇನ್ನೊಂದು, ಸೆಕೆ ಕಾಲದಾಗೆ ಅಂತ ಸೆಕೆ ಆಗ್ತಿರ್ಲಿಲ್ಲ, ಸೊಳಗಾಲದಾಗ ಬೆಚ್ಚಗಿರವು ಮನೆಗಳವಾಗ. ಇವಾಗ ನಾವು ಎಲ್ಲ ಒಂದು ಯಾವಾಗಲೂ ಫ್ಯಾನ್ ಆಡ್ತಿರ್ಬೇಕಪ್ಪ ಇವಾಗ. ಹ್ಮ್, ಅಂತ ಚಂದ ಕಟ್ಟಾರ ಅವಾಗ ಮಾಳಿಗೆ ಮನೆಗಳನ್ನ. ಹೆಂಚಿನ ಮನೆನೂ ಹಂಗೆ ಇರವು, ಮಾಳಿಗೆ ಮನೆನೂ ಹಂಗೆ ಇರವು, ಬೋಲ್ ಚಂದಕ್ಕಿರವು ಅವಾಗ.
ಹ್ಞೂ ಬರ್ರಿ ಹೋಗೋಣ ಬರ್ರಿ. ಲೇ ಬೋರಾಜ, ನೋಡ್ಲಾ ಇಲ್ಲಿ, ನೋಡ್ಲಾ ಇಲ್ಲಿ, ಎಲ್ಲ ಇಕ್ಕೆವ್ರೆಲ್ಲ ಇಲ್ಲಿ. ಹಾ, ಯಾತ್ ನಗ ಗೇಮಿಣಿ, ಹಾ ಮುಡಿಕೆ ಎಲ್ಲ ಇದಾವಲ್ಲ, ಕುಂಟೆ ಮುಳ್ಳಲ್ವೆ ಎಲ್ಲ ಇದಾವ ಕಳ್ಳ. ನೋಡ್ಲಾ ಇಲ್ಲಿ, ನೋಡ್ಬಾರ ಇಲ್ಲಿ.
ಇಲ್ಲ ಉಕ್ಕಂಡ್ರಿ ಗೌಡ್ರೆ, ನೋಡು ಆ ಕಾಲದಾಗ ಬಾರ್ಕೋಲೆಲ್ಲ ಇದಾವೆ. ಹಾ, ಆದ್ರೂ ಗೌಡ್ರೆ ಹಿಂಗ್ ಅಂತೀರಿ ಅಂತಲ್ಲ, ನಮ್ಮ ಮಡಿಕೆಗೂ ಇವ್ರ ಮಡಿಕೆಗೂ ಬಿಡ್ತದ ಕಣ್ರಿ. ಹ್ಮ್, ಇವ್ರ ಒಂಥರ ಬೇರೆ ತರದ ಮಡಿಕೆ ನೋಡು. ಅಡಿಕೆ ಪಡಿಕೆ ಕೊಯ್ಯಕ್ಕೆ ವ್ಯಾತತ ಎಲ್ಲ ಕುಡ್ಲು ಪಡ್ಲಿ ಕೇಳವ್ರಲ್ಲ, ಅವು ಇಕ್ಕೇವ್ರಿ ನೋಡು. ತಟ್ಟಿಗಳು ದೊಡ್ಡ ದೊಡ್ಡ ತಟ್ಟಿ ಬುಟ್ಟಿ ಎಲ್ಲ ಇದಾವಲ್ರಿ. ಹಾ ಆ, ನಮ್ದು ಬಯಲ್ ಸೀಮ್ಗೂನು ಈ ಕಡೆ ಮಲ್ನಾಡ್ಗುನು ಬಾಳ ಎತ್ವಾಸ ಐತ್ ಬಿಡ್ರಿ. ಹಾ ನೋಡಲ್ಲಿ ಅವು ಕುಡ್ಲು ನಮ್ಮವೆಲ್ಲ ಮೊಚ್ಚೆಲ್ಲ ಒಂಥರ ಹಿಂಗ್ ಬೊಗ್ಗಿರ್ತವೆ, ಇಲ್ಲೊಂದಿಟ್ ನ್ಯಾಟಕ ಇದಾವೆ. ಮಡಿಕೆನೂ ಅಷ್ಟೇ ನೋಡ್ರಿ ಗೌಡ್ರೆ.
ಆಗಳ ನಿಂದೊಳ್ಳೆ ಕತೆ ಕಳ್ಳೆ ಬೋರಜ್ಜ. ಅವ್ರ ಮಲ್ನಾಡಿಗೆ ಹೆಂಗ್ ಬೇಕೋ ಹಂಗ್ ಮಾಡ್ಕೊಂಡಿರ್ತಾರೆ, ನಂಬುದ್ ಬೇರೆ ಅವ್ರದ್ ಬೇರೆ ಅಂತ ಅಂದ್ರೆ ನಡಿ ಮುಂದ್ಕೋಣ. ಓಹೋ, ಇನ್ನೋಡ್ರಿ ಪೂಜಾರಪ್ಪರೇ, ಇನ್ನೋಡ್ರಿ ಪೂಜಾರಪ್ಪರೇ, ಇದು ಇದು ಬಸ್ಲು ಕಣ್ರಿ ಇದು. ಹಾ, ಇದು ಅಂಡೆ ಒಲೆ, ಅಲ್ಲೇ ನೀರ್ ಕಾಸ್ಕೊಂಬುದು ಒಯ್ಕೊಂಬುದು. ಇದು ಬೇರೆ ಮಲ್ನಾಡು ನೋಡು, ಮಳೆಗಾಲದಾಗ ಯಾವಾಗಲೂ ಮಳೆ ಬರ್ತಿರ್ತೈತಿ, ಅದಕ್ಕೆ ಒಳಗೆ ಮಾಡ್ಕೊಂಬಿಟ್ಟವ್ರಿ ಇದನ್ನ. ಹಾ, ಸೌದೆ ಪೌದೆ ನೆನೆ ಬೇಡ್ದು ಅಂತಾನ. ಅಬ್ಬಾಬಾಬ, ಏನು ಐಡಿಯಾ ಮಾಡ್ಯಾವ್ರಿ ಆಗಿನ ಕಾಲದವರು. ಹಾ ನೋಡಿ, ಎಲ್ಲ ಆಳೆ ಗೋಡೆ ಪಡೆ ಎಲ್ಲ ಬಿದ್ದೋಗ್ಯಾವ, ಒಂದೆಲ್ಲ ಚೆನ್ನಾಗಿ ನೋಡ್ಕೋಬೇಕಾಯ್ತು ಇವ್ರು. ಹ್ಮ್ ನೋಡಿ, ಇವೆಲ್ಲ ಹಳೆ ಕಾಲ ಕುವೆಂಪು ಮನೆ ಕಣ್ರಿ ಇದು, ಇಲ್ಲೇ ನೀರು ಒಯ್ಕೊಂತಿದ್ದವ್ರು.
ನೋಡ್ರಿ ಗೌಡ್ರೆ, ಅಂಡೆವಾಲ್ಗಳು ಹೆಂಗ ಇದಾವೆ ಇಲ್ಲಿ? ನಮ್ಮ ಊರ್ ಕಡೆ ಬೇರೆ ತರ ಇದಾವಲ್ವೇ?
ಏಯ್ ಬೋರಾಜ, ಬರೇ ನಿನ್ನ ನಮ್ಮ ವ್ಯಂಗ ಇದಾವೆ ಇವರ ವ್ಯಂಗ ಇದಾವೆ ಅಂತ ಹೇಳದೆ ಅದು. ಸುಮ್ಮನೆ ನಿಂತ್ಕೊಂಡು ನೋಡಜ್ಜ. ಆ ನಮ್ಮ ವ್ಯಂಗ ಇದಾವಂತೆ ಇವರ ವ್ಯಂಗ ಏನಾಗಿದೆ ಅಂಡ್ಯಾವಲ್ಲಿ?
ಇದ್ಯಾಕಲ್ಲ ಸೀನ ಹಿಂಗ್ರಿ ಆಗ್ತಿ ನನ್ನ ಮೇಲೆ? ಏನೋ ಗೊತ್ತಿಲ್ಲ ತಿಳ್ಕೊಂತೀನಿ ಕಣ್ಲ. ಆ ನೋಡಕ್ಕೆ ಬಂದಿದೀವಿ, ಆ ವಿಚಾರ ತಿಳ್ಕೊಬೇಕು ನಾಲ್ಕು ವಿಚಾರನ.
ತಿಳ್ಕೊಳಪ್ಪ ತಿಳ್ಕೊ, ನೀನು ನಾಲ್ಕಲ್ದು ರೊತ್ತು ತಿಳ್ಕ ಬಾ, ಬೇರೆ ಕಡೆ ಹೋಗಿ ಬೇರೆದ್ ನೋಡೋಣ ಯಾರ್ದಾನ ಇದ್ರಿ.
ನೋಡ್ರಲ್ಲ ನೋಡ್ರಲ್ಲ ಎತ್ತಿನ ಗಾಡಿನ ಎಂತ ಚಂದಕೈತ್ ನೋಡ್ಲ. ಹಾ, ಲೇ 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 ಲೇ, ನನಗೆ ಹಂಗೆ ನೋಡ್ತಾ ಇದ್ರೆ ಲೇ ಲೇ ಬೋರಜ್ಜ ಪೂಜಾರಪ್ಪರೇ, ಇದು ನೋಡ್ತಾ ಇದ್ರೆ ಹಿಂದುದೆಲ್ಲ ನೆನ್ಪು ಬರ್ತೈತ್ ಕಳ್ಳಿ. ನಾವು ದನಗಳ ಜಾತ್ರೆಗೆ ಹೋಗ್ತಿದ್ದು ಎತ್ತಿನ ಗಾಡಿಗೆ, ಹಾ ಹುಲ್ಲು ಏರ್ಕೊಂಬತ್ತಿದ್ದು, ಸೌದೆ ಏರ್ಕೊಂಬತ್ತಿದ್ದು, ಇವೆಲ್ಲ ನೆನ್ಪು ಬರ್ತಾವ ಕಳ್ಳ. ಈಗಿನ ಕಾಲದಾಗ ಯಾರ್ದನ ಮನೆಗೆ ಒಂದ್ ಜೊತೆ ದನ ಇದಾವೆಲ್ಲ ನೆಟ್ಟಿಗೆ, ಹಾ ಇಂಥ ಎತ್ತಿನ ಗಾಡಿ ಇದಾವೆಲ್ಲ.
ಅಯ್ಯ ಗೌಡ್ರೆ, ಆಗಿನ ಕಾಲ ಯೋಚನೆ ಮಾಡ್ಕೊಂಡ್ ಕುತ್ಕೊಂಡ್ರೆ ಕಣ್ಣಂಗ್ ನೀರ್ ಬರ್ತಾವ ಸುಮ್ಕಿರಿ. ಹಾ ಅವಾಗ ಇಂಥರ್ ಮನೆಗೆ ದನ ಇಲ್ಲ ಅಮ್ಮಂಗಿರ್ಲಿಲ್ಲ ಗೌಡ್ರೆ. ಪ್ರತಿಯೊಬ್ರು ಮನೆಗೆ ಒಂದೊಂದ್ ಜೊತೆ ದನ, ಒಂದೊಂದ್ ಗಾಡಿ ಇರವು. ಹಾ ಎಲ್ಲೋ ಯಾರ್ದೋ ಮನೆಗೆ ಒಬ್ಬೊಬ್ರ ಮನೆ ಗಾಡಿ ಇರ್ತಿರ್ಲಿಲ್ಲ ಅಷ್ಟೇನ, ಎಲ್ಲಾರ ಮನೆಗೂ ಗಾಡಿ ಇರವು. ಆ, ಏನಂದ್ರೆ ಈ ಇತ್ತೀಚೆಗೆ ಟ್ಯಾಕ್ರಿ ಪಾಕ್ರಿ ಬಂದು ಆ, ಎತ್ತಿನ ಗಾಡಿಗಳೆಲ್ಲನ ಕಣ್ಮರಿ ಹಾಕಿ ನಿಂತ್ಕೊಂಡು ದನಗಳು ಮೇಸರ ಇಲ್ಲ ಗೌಡ್ರೆ.
ನಿಜ ಕಳ್ಳೆ ಬೋರಾಜ, ನೀನ್ ಹೇಳ್ತಿರೋದ್ ನಿಜ. ಹಾ, ಆವಾಗಿನ ಕತೆ ಹೆಂಡ್ತಿ ಮಕ್ಕಳು ನಿಂದ ಗಾಡೆ ಕುಂಡ್ರಸ್ಕೊಂಡು ಹೋಗ್ತಾ ಇದ್ರೆ ಆ, ಅದ್ರ ಮಜಾನೇ ಬೇರೆ ಇರೋದ್ ಕಳ್ಳಿ. ಇವಾಗ ನೀನು ಲಕ್ಷ ಲಕ್ಷ ಕೊಟ್ಟು ಲಕ್ಷ್ಮಣವಾದ ಕಾರ್ ತಂದ್ರು ಅದಂಗ ಪಿಕ್ಚರ್ನಾಗ ಹೇಳ್ತಾರಲ್ಲ, ದಿಗ್ಗಜರ ಪಿಕ್ಚರ್ನಾಗ ಅಂಬರೀಷ್ ಹೇಳ್ತಾನಲ್ಲ, ಅದ್ ನಿಜ. ಆ, ಲಕ್ಷ ಲಕ್ಷ ಕೊಟ್ಟು ಲಕ್ಷ್ಮಣವಾಗ ಕಾರ್ ತಂದ್ರು ಲಚುಕ್ ಲಚುಕ್ ಅಂತ ಎತ್ತಿನ ಗಾಡಿಗೆ ಹೋಗೋ ಮಜಾನೇ ಬೇರೆ ಅಂತ ಹೇಳ್ತಾನಲ್ಲ, ಆಗ ಹಂಗೆ ಹೆಂಡ್ತಿ ಮಕ್ಕಳು ಕುಂಡ್ರಸ್ಕೊಂಡು ಬುತ್ತಿ ಗಿತ್ತಿ ಇಕ್ಕೊಂಡು ಹೊಲ್ತಕ್ ಹೋಗ್ತಾ ಇದ್ರೆ ಆ ಅದ್ರ ಕ ಕತೆನೇ ಬೇರೆ ಇರೋದ್ ಬಿಡ್ಲ ಅವಾಗ. ಹ್ಞೂ.
ಗೌಡ್ರೆ, ಇನ್ನು ನೋಡೋ ಪ್ಲೇಸು ಜಾಸ್ತಿ ಇದಾವೆ. ಜಾಸ್ತಿ ಹೊತ್ತು ನಿಂತ್ಕೊಂಡ್ ಮಾತಾಡ್ಬೇಡ್ರಿ, ನಡ್ಕೊಂಡು ಹೋಗ್ತಾ ಹೋಗ್ತಾನೆ ಮಾತಾಡ್ಬೇಕು. ಜಾಸ್ತಿ ಜೋರಾಗಿ ಮಾತಾಡ್ಬೇಡ್ರಿ, ಅಲ್ಲಿ ಸೌಂಡ್ನಾಗ ಬೈದ್ ಬಿಡ್ತಾರೆ, ಜೋರಾಗಿ ಮಾತಾಡ್ಬೇಡ್ರಿ ಅಂತನ. ನಿಧಾನಕ್ಕೆ ಮಾತಾಡ್ಕೊಂಡು ಮೂವ್ ಆಗ್ತಾ ಇರ್ರಿ ಹೆಂಗೇನ. ಇನ್ನು ಕುವೆಂಪು ಸಮಾಧಿ ತಕ್ ಬೇರೆ ಹೋಗ್ಬೇಕು ನಾವು. ರಪ ರಪ ನೋಡ್ಕೊಂಡು ಹೋಗೋದ್ ನಡೀರಿ.
ಹಾ, ತಣ್ಣಗಾತಪ್ಪ ಇಲ್ಲಿಗೆ ಬತ್ತಲೇನ. ಹಾ ನೋಡ್ರು, ಸುತ್ತ ಎಲ್ಲನ ಕುವೆಂಪುರವರ ಫೋಟೋಗಳ್ನ ಹಾಕ್ಯವ್ರೆ, ನೋಡ್ಕೊಂಬರ್ರಿ ಎಲ್ಲ ಒಂದ್ ಕಡೆಯಿಂದನ. ಹ್ಞೂ, ಎಂಥ ಚಂದಕ್ಕೆ ಅವ್ರ ಹಿಂದ್ಲವೆಲ್ಲ ಫೋಟೋಗಳಿವು. ಅವರು ಎಲ್ಲೇ ಪ್ರಶಸ್ತಿ ತಗೊಂಡ್ರು, ಎಲ್ಲೆಲ್ಲಿ ಸನ್ಮಾನ ಮಾಡಿಸ್ಕೊಂಡ್ರು ಅವೆಲ್ಲ ಇದಾವೆ ನೋಡ್ರಿ.
ಗೌಡ್ರೆ, ನಾನು ಹೊರಗಡೆ ನಿಂತಿರ್ತೀನಿ, ನೀವೆಲ್ಲ ನೋಡ್ಕೊಂಡ್ರೆ ಅಪ್ಪನ್ ಬರ್ರಿ. ಹಾಂ, ನಾ ಅಲ್ಲಿ ಹೊರಗಡೆ ನಿಂತ್ಕೊಂಡಿರ್ತೀನಿ. ನಾನೇ ನೋಡಿದ್ದೀನಿ ಇದನ್ನೆಲ್ಲ, ಅದಕ್ಕೆ ನನಗೆ ನೋಡೋ ಅಂತ ಇದಿಲ್ಲ. ನೀವೆಲ್ಲ ಇವು ಈ ಬೋರಾಜ್ಗೂ ಪೂಜಾರಪ್ಪರಿಗೂ ಎಲ್ಲ ತೋರಿಸ್ಕೊಂಡು ಹೊರಗೆ ಬರ್ರಿ, ಅಲ್ಲಿ ಇರ್ತೀನಿ.
ಆತು, ಹೋಗಲ್ಲ ಹೋಗಲ್ಲ, ನಿಂತ್ಕೊ ಹೋಗ, ಬರ್ತೀನಿ. ಲೇ ಬೋರಾಜ, ಪೂಜಾರಪ್ಪರೇ, ರಪ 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 ನೋಡ್ಕೊಳ್ರಿ. ಇನ್ನು ಅಲ್ಲಿ ಕವಿಶೈಲ ಐತೆ, ಅಂದ್ರೆ ಕುವೆಂಪು ಸಮಾಧಿ. ಅಲ್ಲಿಗೆ ಹೋಗಿ ಅ- ಅಲ್ಲೆಲ್ಲ ನೋಡ್ಕೊಂಡು ತಿರ್ಗಾ ತೋಗುವಾಗ ಒತ್ತಾಕೈತೆ. ರಪ್ ನಿಂಗೆ ಆಸಿ ಮಾತಾಡ್ಕೊಂಬರಂ ಬರ್ರಿ. ಅವ್ನು ಸೀನಾ ಪರಿಗೆ ನಿಂತಿರ್ತಾನೆ ಅವ್ನ ಕಾರಿನ ತಾಯಿ.
ಇವ್ರೇನ್ ರಪ್ಪನ್ ಬರಂಗ್ ಕಾಮಲ್ಲ ಬೋವ್, ಅಲ್ಲೇ ನಿಂತ್ಕೊಂಡು ಒಂದು ಗಂಟೆ ನೋಡ್ಕೊಂಡು ನಿಂತ್ಕೊಂತಾರೆ. ಏ ವಾಪ, ನನಗಂತೂ ಕೂಕಂಡ್ ಕೂಕಂಡ್ ಬೇಜಾರಾಗೋದು.
ಲೇ ಸೀನಪ್ಪ, ನಡಿಲ ಹೋಗೋಣ, ಹೋಗ ನಡಿಯೋ. ಹಾ, ಇದೇ ನೋಡ್ರಪ್ಪ, ಇದೇ ಕವಿಶೈಲ ಅಂದ್ರೆ ಕುವೆಂಪು ಅವ್ರ ಸಮಾಧಿ. ಅವ್ರ ಮುಂದೈತ್ ಸಮಾಧಿ, ತೋರಿಸ್ತೀನಿ. ಇಲ್ಲೆಲ್ಲ ನೋಡ್ರಿ, ಕಲ್ಲೆಲ್ಲ ಹೆಂಗ್ ಜೋಡಿಸವ್ರೆ ಅಲ್ವಲ್ಲ. ಇಲ್ಲಿ ನಾವು ಕಾರ್ನಾಗಸಿ ಬಂದ್ವಲ್ಲ. ಲೇ ಸೀನಪ್ಪ, ಇಲ್ಲಿ ನಡ್ಕೊಂಡು ಬರ್ಬೋದಲ್ವಲ್ಲ ಇಲ್ಲ ಸೀನ ಅವ್ರ ಮಂತಗಾಸಿನ?
ಹೌದು ಗೌಡ್ರೆ, ನಡ್ಕೊಂಡು ಬರ್ಬೋದು, ಕಾರ್ನಾಗೂ ಬರ್ಬೋದು. ಅವ್ರ ಸಮಾಧಿ ಇನ್ನು ಮುಂದ್ಕೋಬೇಕು ನಡ್ರಿ. ಆತತ ಹೋಗ ಅಲ್ಲಿ ಅಲ್ಲಿ ಆ ಕಡೆ ಐತೆ ಅವ್ರ ಸಮಾಧಿ, ಅಲ್ಲಿಂದ ನೋಡಿ ಒಂದ್ ನಮಸ್ಕಾರ ಹಾಕೊಂಡು ಹೊಲ್ಟ್ ಬಿಡೋಣ.
ನಡಿಲ ಬೋರಾಜ, ಅತ್ಲೇ ಇರೋದು ನೋಡೋ ಬೋರಾಜ. ಏ ಪೂಜಾರಪ್ಪರೇ, ನೋಡ್ರಿ, ಈಗ ಇದೆ ಕುವೆಂಪು ಅವ್ರ ಸಮಾಧಿ. ಇಲ್ಲೇ ಅವ್ರನ್ನ ಮಣ್ಣು ಮಾಡಿರೋದು. ಹಾ, ಅದಕ್ಕೆ ಇದನ್ನ ಇಲ್ಲಿ ಕಲ್ಲು ಗಿಲ್ಲು ಹಾಕಿ ಇದು ಮಾಡ್ಯವ್ರೆ, ಗಿಡ ಗಿಡ ನೆಟ್ಟವ್ರು ನೋಡ್ರಿ. ಇಲ್ಲೇ ಕುವೆಂಪು ಅವ್ರ ಸಮಾಧಿ ಇರೋದು ಇದೆ ನೋಡ್ರಿ.
ಗೌಡ್ರೆ, ಈಗ ನೋಡೋದೆಲ್ಲ ನೋಡಿವಿ, ಕುಪ್ಪಳ್ಳಿ ಕುವೆಂಪು ಮನೆ ಅವ್ರ ಅದು ಇದು ಸಮಾಧಿ ಎಲ್ಲ ನೋಡಿವಿ. ನೆಕ್ಸ್ಟ್ ಯಾವ ಕಡೆಕ್ ನಮ್ಮ ಪಯಣ?
ಲೇ ಲೇ ಸೀನಪ್ಪ, ಮೊದ್ಲು ಯಾತನ ಒಂದು ಹೊಟ್ಟೆಗೆ ಉಂಬನ್ ಕಂಡ್ಲ, ಉಂಡ್ಬಿಟ್ಟು ಆಮೇಲೆ ಯೋ ಯೋಚನೆ ಮಾಡಿ ಹೇಳ್ತೀನಿ ನಾನು ಎಲ್ಲಿಗೆ ಹೋಗೋಣ ಅಂತಾನ. ನಡೀರಿ ಹೋಗೋಣ ಈಗ.